ಶಸ್ತ್ರಚಿಕಿತ್ಸೆಯಿಂದ ಏಳು ದಿನ ಅವತ್ತಿನ ದಿನ ಏಳು ದಿನ ಶಸ್ತ್ರಚಿಕಿತ್ಸೆಗಳಾಗಿದ್ದು ಅದರಲ್ಲಿ ಮೂರು ಜನ ಮರಣ ಹೊಂದಿದ್ದಾರೆ. ಅದು ಇಪ್ಪತ್ತೆರಡನೇ ತಾರೀಕು ರಾತ್ರಿ ಒಂದು ಟ್ಯೂಬೆಕ್ಟಮಿ ಕೇಸ್ ಮರಣ ಹೊಂದಿದೆ. ಅದೇ ರೀತಿ ಇಪ್ಪತ್ನಾಲ್ಕನೇ ತಾರೀಕು ಒಂದು ಮರಣ ಹೊಂದಿದ್ದಾರೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ. ಹಾಗೂ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಒಂದು ಗರ್ಭಕೋಶ ಶಸ್ತ್ರಚಿಕಿತ್ಸೆಯ ಮಹಿಳೆ ಮರಣ ಹೊಂದಿರ್ತಾರೆ. ಈ ಏಳು ಜನ ಶಸ್ತ್ರಚಿಕಿತ್ಸೆ ನಡೆದಂಥ ಇನ್ನು ನಾಲ್ಕು ಜನ ಮಹಿಳೆಯರು ಇಲ್ಲಿ ಸೂಕ್ತ ಚಿಕಿತ್ಸೆಗೆ ಸ್ಪಂದಿಸಿದ್ದು ಅವರೀಗ ಚಿಕಿತ್ಸೆಯಲ್ಲಿದ್ದಾರೆ, ಅವರು ಎಲ್ಲ ಆರೋಗ್ಯಕರವಾಗಿದ್ದಾರೆ. ಈಗ ಮೇಲ್ನೋಟಕ್ಕೆ ಕೆಲವೊಂದು ಲೋಪದೋಷಗಳು ಮತ್ತು ಸೋಂಕು ಉಂಟಾಗಿರುವಂಥ ಕಾರಣದಿಂದ ಇದು ಸಂಭವಿಸಿರ್ಬೋದು ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಅಲ್ಲಿಂದ ಎಲ್ಲ ಸ್ವ್ಯಾಬ್ಗಳನ್ನು ಟೆಸ್ಟಿಗೆ ಕಳಿಸಲಾಗಿದೆ. ಆ ಟೆಸ್ಟಿನ ರಿಪೋರ್ಟ್ ಬಂದ ನಂತರ ಇನ್ನೂ ಮುಂದಿನ ಕ್ರಮಕ್ಕೆ ನಾವು ಜರುಗಿಸ್ಬೋದು. ಈಗ ತಾತ್ಕಾಲಿಕವಾಗಿ ನಮ್ಮ ಮೇ ಅಲೋ ಏನು ಲೋಪದೋಷ ಕಂಡು ಬಂದಿರುವಂಥ ವೈದ್ಯರ ಮೇಲೆ ಹಾಗೂ ಲ್ಯಾಬ್ ಟೆಕ್ನಿ ಓ ಟಿ ಟೆಕ್ನಿಷಿಯನ್ನು ಹಾಗೂ ಸ್ಟಾಫ್ ನರ್ಸ್ಗಳ ಮೇಲೆ ಈಗ ಆಲ್ರೆಡಿ ಸಸ್ಪೆಂಡ್ ಮಾಡಲಾಗಿದೆ. ಹಾಗೂ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಈಗ ಆಲ್ರೆಡಿ ನೋಟಿಸ್ ಕೂಡ ಜಾರಿ ಮಾಡಿದ್ದೀವಿ. ನಂತರ ಇದರ ಒಂದು ರಿಪೋರ್ಟಿನ ಮೇಲೆ ನಾವು ಮುಂದಿನ ಕ್ರಮವನ್ನು ಇನ್ನೂ ಹೆಚ್ಚಿನ ಕ್ರಮವನ್ನು ಜರುಗಿಸಲಾಗುತ್ತೆ. ಶಸ್ತ್ರಚಿಕಿತ್ಸೆಯಿಂದ ಏಳು ದಿನ ಅವತ್ತಿನ ದಿನ ಏಳು ದಿನ ಶಸ್ತ್ರಚಿಕಿತ್ಸೆಗಳಾಗಿದ್ದು ಅದರಲ್ಲಿ ಮೂರು ಜನ ಮರಣ ಹೊಂದಿದ್ದಾರೆ. ಅದು ಇಪ್ಪತ್ತೆರಡನೇ ತಾರೀಕು ರಾತ್ರಿ ಒಂದು ಟ್ಯೂಬೆಕ್ಟಮಿ ಕೇಸ್ ಮರಣ ಹೊಂದಿದೆ. ಅದೇ ರೀತಿ ಇಪ್ಪತ್ನಾಲ್ಕನೇ ತಾರೀಕು ಒಂದು ಮರಣ ಹೊಂದಿದ್ದಾರೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ. ಹಾಗೂ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಒಂದು ಗರ್ಭಕೋಶ ಶಸ್ತ್ರಚಿಕಿತ್ಸೆಯ ಮಹಿಳೆ ಮರಣ ಹೊಂದಿರ್ತಾರೆ. ಈ ಏಳು ಜನ ಶಸ್ತ್ರಚಿಕಿತ್ಸೆ ನಡೆದಂಥ ಇನ್ನು ನಾಲ್ಕು ಜನ ಮಹಿಳೆಯರು ಇಲ್ಲಿ ಸೂಕ್ತ ಚಿಕಿತ್ಸೆಗೆ ಸ್ಪಂದಿಸಿದ್ದು ಅವರೀಗ ಚಿಕಿತ್ಸೆಯಲ್ಲಿದ್ದಾರೆ, ಅವರು ಎಲ್ಲ ಆರೋಗ್ಯಕರವಾಗಿದ್ದಾರೆ. ಈಗ ಮೇಲ್ನೋಟಕ್ಕೆ ಕೆಲವೊಂದು ಲೋಪದೋಷಗಳು ಮತ್ತು ಸೋಂಕು ಉಂಟಾಗಿರುವಂಥ ಕಾರಣದಿಂದ ಇದು ಸಂಭವಿಸಿರ್ಬೋದು ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಅಲ್ಲಿಂದ ಎಲ್ಲ ಸ್ವ್ಯಾಬ್ಗಳನ್ನು ಟೆಸ್ಟಿಗೆ ಕಳಿಸಲಾಗಿದೆ. ಆ ಟೆಸ್ಟಿನ ರಿಪೋರ್ಟ್ ಬಂದ ನಂತರ ಇನ್ನೂ ಮುಂದಿನ ಕ್ರಮಕ್ಕೆ ನಾವು ಜರುಗಿಸ್ಬೋದು. ಈಗ ತಾತ್ಕಾಲಿಕವಾಗಿ ನಮ್ಮ ಮೇ ಅಲೋ ಏನು ಲೋಪದೋಷ ಕಂಡು ಬಂದಿರುವಂಥ ವೈದ್ಯರ ಮೇಲೆ ಹಾಗೂ ಲ್ಯಾಬ್ ಟೆಕ್ನಿ ಓ ಟಿ ಟೆಕ್ನಿಷಿಯನ್ನು ಹಾಗೂ ಸ್ಟಾಫ್ ನರ್ಸ್ಗಳ ಮೇಲೆ ಈಗ ಆಲ್ರೆಡಿ ಸಸ್ಪೆಂಡ್ ಮಾಡಲಾಗಿದೆ. ಹಾಗೂ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಈಗ ಆಲ್ರೆಡಿ ನೋಟಿಸ್ ಕೂಡ ಜಾರಿ ಮಾಡಿದ್ದೀವಿ. ನಂತರ ಇದರ ಒಂದು ರಿಪೋರ್ಟಿನ ಮೇಲೆ ನಾವು ಮುಂದಿನ ಕ್ರಮವನ್ನು ಇನ್ನೂ ಹೆಚ್ಚಿನ ಕ್ರಮವನ್ನು ಜರುಗಿಸಲಾಗುತ್ತೆ.
ಸಂದರ್ಭದಲ್ಲಿದ್ದಂತಹ ಲ್ಯಾಬ್ ಟೆಕ್ನಿಷಿಯನ್ ಮತ್ತೆ ಹಾಗೆ ಅಲ್ಲಿ ಸರ್ಜನ್ ಶುಶ್ರೂಷಕಿ ಆಗಿದ್ದಂತಹ ಪೂಜಾ ಅವರು ಅವ್ರನ್ನೂ ಸಹ ಒಂದು ರೀತಿಯಲ್ಲಿ ಈಗ ಸಸ್ಪೆಂಡ್ ಮಾಡಲಾಗಿದೆ ಅನ್ನುವಂತಹ ಆ ಇದನ್ನ ಹೇಳಿರುವಂಥದ್ದು. ಅಂದ್ರೆ ಈಗ ಬ್ಲಡ್ ಸ್ಯಾಂಪಲ್ ಅನ್ನ ಸದ್ಯ ಈಗ ಲ್ಯಾಬ್ರೇಟರಿಗೆ ಕಳಿಸಲಾಗಿದೆ. ಈಗ ಅದು ಬರುವಂಥದ್ದು ಸುಮಾರು ಇಪ್ಪತ್ತೊಂದು ದಿನ ಆಗುತ್ತೆ ಅಂತ ಹೇಳಿದ್ದಾರೆ. ಎಸ್, ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಈ ಯಾವ ರೀತಿಯಾದಂಥ ಒಂದು ವೈರಲ್ ಇನ್ಫೆಕ್ಷನ್ ಆಗಿದೆ ಅನ್ನುವಂಥದ್ದನ್ನ, ಯಾವ ಕಾರಣಕ್ಕೆ ಅವರು ಸಾವನ್ನಪ್ಪಿದ್ರು ಅನ್ನುವಂಥದ್ದು ಮುಂದಿನ ಇಪ್ಪತ್ತೊಂದು ದಿನಗಳ ನಂತರ ಅಧಿಕೃತವಾಗಿ ಮಾಹಿತಿ ಬರುತ್ತೆ ಅನ್ನುವಂಥದ್ದನ್ನ ಈಗ ಅಲ್ಲಿ ನೇರವಾಗಿ ಡಿ ಎಚ್ ಒ ಜಿಲ್ಲಾ ವೈದ್ಯಾಧಿಕಾರಿ ಮಂಜುನಾಥ್ ಅವರು ಹೇಳಿರುವಂಥದ್ದು. ಎಸ್, ಹಾಗಾದ್ರೆ ಈಗ ಪ್ರಸಕ್ತ ಈಗಿರುವಂತಹ ಪ್ರಸಕ್ತ ಅಲ್ಲಿ ಏನ್ ನಡೀತಾ ಇದೆ, ಹಾಗಾದ್ರೆ ಈಗಿರುವಂತಹ ಪ್ರಸಕ್ತ ಸಂದರ್ಭ ಯಾವ ರೀತಿ ಆಗಿದೆ? ಯಾಕಂದ್ರೆ ಇದು ದಿನೇ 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 ಇದೇ ರೀತಿಯಾಗಿ ಹೋಗ್ತಾ ಇದ್ರೆ ಅದು ಬೇರೆ ಅಲ್ಲಿ ಭರತನಾಡು ಪಾವಗಡದಲ್ಲಿ ಒಂದು ರೀತಿಯಲ್ಲಿ ನಿಜವಾಗ್ಲೂ ಮೊದಲೇ ಅಲ್ಲಿ ನೀರಿನ ಸಮಸ್ಯೆಯೂ ಸಹ ಅದೇ ರೀತಿ ಬಹಳಷ್ಟು ಉಲ್ಬಣ ಆಗಿರುವಂಥದ್ದು. ಇಲ್ಲೇನಾದ್ರೂ ನೀರಿನ ಮೂಲಕ ಏನಾದ್ರೂ ವೈರಲ್ ಇನ್ಫೆಕ್ಷನ್ ಏನಾದ್ರೂ ಉಂಟಾಗಿದೆಯಾ? ಇಲ್ಲ. ಇಲ್ಲವಾದಲ್ಲಿ ಅಲ್ಲಿನ ಒಂದು ಆಸ್ಪತ್ರೆಯ ಸಿಬ್ಬಂದಿಗಳಿಂದಲೇ ಅಲ್ಲಿ ಏನಾದ್ರೂ ಬೇರೆ ಏನಾದ್ರೂ ವೈರಲ್ ಇನ್ಫೆಕ್ಷನ್ ಉಂಟಾಗಿದ್ಯಾ? ಅವರು ಯೂಸ್ ಮಾಡ್ತಾ ಇರುವಂತಹ ಒಂದು ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಂದ ಏನಾದ್ರೂ ವೈರಲ್ ಇನ್ಫೆಕ್ಷನ್ ಅಲ್ಲಿ ಉಲ್ಬಣಗೊಂಡಿದ್ಯಾ? ಪ್ರತಿಯೊಂದನ್ನು ಸಹ ಈಗ ತನಿಖೆಗೆ ಒಳಪಡಿಸಬೇಕಾಗುತ್ತೆ. ನೋಡಿ, ಒಂದ್ ರೀತಿಯಲ್ಲಿ ರಾಜ್ಯ ಮತ್ತು ಇನ್ನ ಜಿಲ್ಲಾ ತನಿಖಾ ತಂಡದಿಂದವೂ ಸಹ ಹಲವು ಆಯಾಮಗಳಲ್ಲಿ ಈಗ ತನಿಖೆಯನ್ನು ಸಹ ಕೈಗೊಂಡಿರುವಂಥದ್ದು. ಎಲ್ಲಿ ಲೋಪ ಆಗಿದೆ, ಯಾಕಾಗಿದೆ, ಅದರ ಪರಿಶೀಲನೆ ಸದ್ಯ ಈಗ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಮರಣೋತ್ತರ ಪರೀಕ್ಷಾ ಮಾದರಿಗಳನ್ನ ಈಗಾಗಲೇ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ. ವರದಿ ಬಂದ ಕೂಡಲೇ ಎಲ್ಲಿ ಲೋಪ ಆಗಿದೆ, ಕಾರಣ ಏನು ಅಂತ ಹೇಳಿ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಸಹ ಕೈಗೊಳ್ಳಬೇಕಾಗುತ್ತೆ. ಎಸ್, ನಾ ಇದೇ ವಿಚಾರವಾಗಿ ಗ್ರೇಡ್ ಟು ತಹಸೀಲ್ದಾರ್ ಮೂರ್ತಿ ಅವರು ಸಹ ಈ ಸಂದರ್ಭದಲ್ಲಿ ಮಾತನಾಡಿದ್ರು. ರೀತಿಯಲ್ಲಿ ತಾಲೂಕಿನ ಆಡಳಿತಾಧಿಕಾರಿ ಡಾಕ್ಟರ್ ಕಿರಣ್ ಅವರು ಸಹ ಮಾಹಿತಿಯನ್ನ ನೀಡ್ತಾರೆ. ಎರಡು ಗರ್ಭಕೋಶ ಶಸ್ತ್ರಚಿಕಿತ್ಸೆ ಹಾಗೇನ ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆನ ಮಾಡಿರುವಂಥದ್ದು ಡಾಕ್ಟರ್ ಪೂಜಾ ಅವರು ಹೆರಿಗೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿರುವಂಥದ್ದು. ಅಂದ್ರೆ ಅಲ್ಲಿ ಸಾವನ್ನಪ್ಪಿರುವಂಥದ್ರಲ್ಲಿ ಲಿವರ್ ಮತ್ತು ಕಿಡ್ನಿಯಲ್ಲಿ ದೋಷ ಕಂಡು ಬಂದ ಹಿನ್ನೆಲೆಯಲ್ಲಿ ಅವ್ರನ್ನ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿರ್ತಾರೆ. ಜೊತೆಗೆ ಉಳಿದವರಲ್ಲಿ ನಾಲ್ಕು ಜನರಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿದೆ ಮತ್ತೆ ಇನ್ನ ಆಯಾಸದ ಸ್ಥಿತಿ ಎದುರಾಗಿರುವ ಹಿನ್ನೆಲೆ ಅವರಿಗೆ ಸೂಕ್ತ ಚಿಕಿತ್ಸೆಯನ್ನ